B B M P ಗುತ್ತಿಗೆದಾರರ ಬಿಲ್ ಮತ್ತಷ್ಟು ವಿಳಂಬವಾಗ್ತಾ ಇದೆ. ಬಿಬಿಎಂಪಿ ಗ್ರೇಟರ್ ಬೆಂಗಳೂರು ಆಗಿರೋದ್ರ ಎಫೆಕ್ಟ್ ಇದು ಅಂತ ಹೇಳಲಾಗ್ತಾ ಇದೆ. ಬಾಕಿ ಮೊತ್ತ ಪಾವತಿಗೆ ಇದೀಗ ತಾಂತ್ರಿಕ ತೊಂದರೆ ಕೂಡ ಎದುರಾಗಿದೆ. ಬಿಬಿಎಂಪಿ ಗುತ್ತಿಗೆದಾರರ ಬಿಲ್ ಮತ್ತಷ್ಟು ವಿಳಂಬ ಆಗ್ತಾ ಇದೆ. ಇದಕ್ಕೆ ಕಾರಣ ಬಿಬಿಎಂಪಿ ಗ್ರೇಟರ್ ಬೆಂಗಳೂರು ಆಗಿರೋದು ಅಂತ. ಇದೀಗ ತಾಂತ್ರಿಕ ತೊಂದರೆಗಳು ಕೂಡ ಕಾಣಿಸ್ಕೊಳ್ತಾ ಇವೆ. ಹೊಸ ಸಾಫ್ಟ್ವೇರ್ ಬಳಕೆಯ ಕಾರಣಕ್ಕೆ ಸಮಸ್ಯೆ ಎದುರಾಗಿದೆ. ಗುತ್ತಿಗೆದಾರರಿಗೆ ಬರಬೇಕಾಗಿರುವಂತಹ ಬರೋಬ್ಬರಿ ಆರು ಸಾವಿರ ಕೋಟಿ ವಿಳಂಬ ಆಗ್ತಾ ಇದೆ. ಬಾಕಿ ಮೊತ್ತ ಪಾವತಿಗೆ ಸರ್ಕಾರಕ್ಕೆ ಗುತ್ತಿಗೆದಾರರ ಸಂಘ ಮನವಿ ಮಾಡಿಕೊಂಡಿದೆ. ಕಾಮಗಾರಿ ಮುಗಿದು ಬಿಲ್ ಪ್ರಕ್ರಿಯೆ ಪೂರ್ಣಗೊಂಡ್ರೂ ಕೂಡ ಪೆಂಡಿಂಗ್ ಇಟ್ಕೊಂಡಿದ್ದೀರಾ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಬಿಲ್ ಬಾಕಿ ಉಳಿಸ್ಕೊಂಡಿರುವಂತಹ ಬಿಬಿಎಂಪಿ ಈಗ ಸಾಫ್ಟ್ವೇರ್ ಬೇರೆ ಚೇಂಜ್ ಆಗಿದೆ. ಇದೆಲ್ಲವೂ ಕೂಡ ಕಾರಣ ಕೊಟ್ಟು ಬಿಲ್ ಪೆಂಡಿಂಗ್ ಮಾಡ್ತಾ ಇದ್ದೀರಿ, ಆದಷ್ಟು ಬೇಗ ಬಿಲ್ ಬಿಡುಗಡೆ ಮಾಡಿ ಅಂತೇಳಿ ಬಿಬಿಎಂಪಿ ಗುತ್ತಿಗೆದಾರರ ಸಂಘ ಮನವಿ ಮಾಡಿಕೊಂಡಿದೆ. ಬಿಬಿಎಂಪಿ ಗ್ರೇಟರ್ ಬೆಂಗಳೂರು ಆಗಿರೋದ್ರಿಂದಾನೇ ಇದೆಲ್ಲವೂ ತೊಂದರೆಗಳಾಗ್ತಾ ಇದೆ ಅಂತ ಕೂಡ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ಹಣ ಅಥವಾ ಬಿಲ್ ಏನಿದೆ ಬಿಡುಗಡೆ ಮಾಡಿ ಅನ್ನೋದು ಅವರ ಒತ್ತಾಯ. ಕೆಲಸ ಮಾಡಿ ಎಷ್ಟೋ ವರ್ಷಗಳ, ಎರಡು ವರ್ಷಗಳಾಯ್ತು ಈಗ, ಜೊತೆಗೆ ಪ್ರಕ್ರಿಯೆಗಳು ಮುಗ್ದಿದೆ, ಆದ್ರೆ ಹಣ ಮಾತ್ರ ನಮ್ಮ ಕೈ ಸೇರ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಬಿಲ್ ಬಾಕಿ ಉಳಿಸ್ಕೊಂಡಿರೋದು. ಹಾಗಾಗಿ ಬಿಬಿಎಂಪಿ ಗುತ್ತಿಗೆದಾರರ ಸಂಘದಿಂದ ಒತ್ತಾಯ ಕೇಳ್ಬರ್ತಾ ಇದೆ. ಒಂದ್ ಕಡೆ ಎಲೆಕ್ಷನ್ ಬಗ್ಗೆ ಚರ್ಚೆ ಆಗ್ತಾ ಇದೆ, ಮತ್ತೊಂದ್ ಕಡೆ ಅಭಿವೃದ್ಧಿ ಬಗ್ಗೆ ಚರ್ಚೆ, ಇನ್ನೊಂದ್ ಕಡೆ ಬಿಬಿಎಂಪಿಯಲ್ಲಿ ಕೆಲಸ ಮಾಡಿರುವಂತ ಗುತ್ತಿಗೆದಾರರಿಗೆ ಹಣ ಕೊಟ್ಟಿಲ್ಲ ಇನ್ನು ಅಂತ. ಆದ್ರೆ ಅವ್ರ ಸಂಬಳ ಅದು, ಅವ್ರ ಗುತ್ತಿಗೆದಾರರ ಬಿಲ್ ಅದು ಇನ್ನೂ ಕೂಡ ಪಾವತಿ ಆಗಿಲ್ಲ. ಪೆಂಡಿಂಗ್ ಉಳಿಸ್ಕೊಳ್ಳೋದಕ್ಕೆ ಕಾರಣ ಒಂದು ಸಾಫ್ಟ್ವೇರ್ ತಾಂತ್ರಿಕ ದೋಷಗಳು, ಇನ್ನೊಂದು ಬಿಬಿಎಂಪಿ ಅಂದ್ರೆ ಇಲ್ಲಿವರೆಗೂ ಮಹಾನಗರ ಪಾಲಿಕೆ ಅಂತ ಇದ್ದಿದ್ದೇನೋ ಈಗ ಗ್ರೇಟರ್ ಬೆಂಗಳೂರು ಅಂತ ಆಗಿದೆಯಲ್ಲ, ಇದೆಲ್ಲವೂ ಕೂಡ ಅಂತೇಳಿ ಅವರು ಒತ್ತಾಯಿಸ್ತಾ ಇದ್ದಾರೆ. ಇದೆಲ್ಲ ಆರೋಪಗಳಿಂದ ಮುಕ್ತ ಆಗುತ್ತಾ ಹಾಗಾದ್ರೆ ಗ್ರೇಟರ್ ಬೆಂಗಳೂರು? ಏನು ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ನಾವು ಗಮನಿಸಬೇಕಿದೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಗುತ್ತಿಗೆದಾರರ ಸಂಘದ ಕಡೆಯಿಂದ ಒಂದು ಮನವಿ ಅಂತೂ ಹೋಗಿದೆ. ಆದಷ್ಟು ಬೇಗ ಎಲ್ಲವನ್ನು ಬಗೆಹರಿಸಿ ಬಿಲ್ ಪೆಂಡಿಂಗ್ ಇದೆಯಲ್ಲ ಆರು ಸಾವಿರ ಕೋಟಿ ಬಿಡುಗಡೆ ಮಾಡಿ ಅಂತ. ನೋಡಿ, ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿರುವಂತಹ ಕಾಮಗಾರಿಗಳ ಕುರಿತು ತನಿಖೆಗೆ ಸಂಬಂಧಪಟ್ಟಂತೆ ಕೂಡ ಆಗ್ರಹಿಸಲಾಗ್ತಾ ಇದೆ. ಕಾಮಗಾರಿಗಳ ನೈಜತೆ ಬಗ್ಗೆ ವರದಿ ನೀಡೋದಕ್ಕೆ ಎಸ್ಐಟಿಯನ್ನ ರಚನೆ ಮಾಡಲಾಗಿದೆ. ಇನ್ನು ನಾಲ್ಕು ಎಸ್ಐಟಿ ರಚನೆ ಮಾಡಿರುವಂತಹ ರಾಜ್ಯ ಸರ್ಕಾರ ಕಾಮಗಾರಿಗಳ ನೈಜತೆ ಬಗ್ಗೆ ವರದಿ ನೀಡಬೇಕು ಅಂತ ಎಸ್ಐಟಿ ಫಾರ್ಮ್ ಆಗಿದೆ.
ನಾಲ್ಕು ಎಸ್ಐಟಿ ರಚನೆ ಮಾಡಿರುವುದು ರಾಜ್ಯ ಸರ್ಕಾರದ ವತಿಯಿಂದ. ವರದಿ ನೀಡಿದ ಮೇಲೆ ಹಣ ಬಿಡುಗಡೆ ಮಾಡೋದಕ್ಕೆ ನಿರ್ಧಾರ ತೆಗೆದುಕೊಂಡಿದ್ದಾರಂತೆ. ಕಾಮಗಾರಿ ಮುಗಿದ ಮೇಲೆ ಒಂದು ವರ್ಷ ಮಾತ್ರ ದೋಷ ಹೊಣೆಗಾರಿಕೆ ಅವಧಿ ಇರುತ್ತೆ, ಅಂದ್ರೆ ಡಿಎಲ್ಪಿ ಇರುತ್ತೆ. ಆ ನಂತರ ಗುತ್ತಿಗೆದಾರರಿಗೆ ಅದರ ಹೊಣೆ ಇರೋದಿಲ್ಲ. ಆದ್ರೂ ಹೇಗೆ ತಪಾಸಣೆ ಮಾಡ್ತಾರೆ ಅನ್ನೋದೇ ಇಲ್ಲಿ ಪ್ರಶ್ನೆ. ಬಿಬಿಎಂಪಿ ಗುತ್ತಿಗೆದಾರ ಸಂಘ ಅಧ್ಯಕ್ಷ ಮಂಜುನಾಥ್ ಈ ರೀತಿ ಪ್ರಶ್ನಿಸಿದ್ದಾರೆ. ಡಿಸಿಎಂಗೆ ಮತ್ತೊಮ್ಮೆ ಮನವಿಗೆ ಮುಂದಾಗಿರೋದು ಗುತ್ತಿಗೆದಾರರ ಸಂಘ. ಈಗಾಗಲೇ ಕಾಮಗಾರಿಯ ನೈಜತೆ ಬಗ್ಗೆ, ಎಲ್ಲೆಲ್ಲಿ ಎಷ್ಟೆಷ್ಟು ಕಾಮಗಾರಿ ಆಗಿದೆ, ಎಷ್ಟು ಹಣ ಖರ್ಚಾಗಿದೆ, ಅಲ್ಲಿ ಬಿಲ್ ಆಗಿರೋದಕ್ಕೂ ಹಣ ಖರ್ಚಾಗಿರೋದಕ್ಕೂ ಸಾಮ್ಯತೆ ಇದೆಯಾ ಇಲ್ವಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕೋದಕ್ಕೆ ನಾಲ್ಕು ಎಸ್ಐಟಿ ರಚನೆ ಆಗಿದೆ.
ಬ್ರೇಕ್ ಬೇಡ, ಬ್ರೇಕ್ ರೆಡಿ.